ಜಗತ್ತೇ ನಿನ್ನದು ಎನ್ನುವುದು ನಮಗೆಲ್ಲ ಒಂದು ಮಹಾ ಮಂತ್ರವಿದ್ದಂತೆ. ಆ ಶಾರದಾ ಮಾತೆ ಹೇಳ್ತಾರೆ, ಎನ್ನುವುದು ನಮಗೆಲ್ಲ ಒಂದು ಮಂತ್ರವಿದ್ದಂತೆ. ಇದನ್ನು ಮನನ ಮಾಡಿದಷ್ಟು ನಮ್ಮಲ್ಲಿ ಸಹನಾಶಕ್ತಿ, ಕ್ಷಮಾಗುಣ ಹೆಚ್ಚುತ್ತಾ ಹೋಗುತ್ತದೆ ಎಂದು ಹೇಳಿಕೊಟ್ಟಿರುವುದು ಶ್ರೀಮಾತೆ ಶಾರದಾ ಮಾತೆ. ಶ್ರೀಮಾತೆಯವರು ಅನುಭವಿಸಿದ ತೊಂದರೆಗಳು, ಯಾತನೆಗಳು ಅವರ ಪೂರ್ವಾರ್ಜಿತ ಕರ್ಮದ ಪರಿಣಾಮವೇನಲ್ಲ. ನಿಜವಾಗ್ಲೂ ಅವರು ಎಷ್ಟೋ ತೊಂದರೆಗಳನ್ನು ಅನುಭವಿಸಿದ್ರು, ಎಷ್ಟೋ ಅನುಭವ ಅವರ ಜೀವನದಲ್ಲಿ. ಆದರೆ ಅವರು ಕಷ್ಟ ಅಂದ್ಕೊಳ್ಳೇ ಇಲ್ಲ, ಕಷ್ಟ ಅಂದ್ಕೊಳ್ಳಿಲ್ಲ. ಸಹನೆಯಿಂದನೇ ಅವನ್ನೆಲ್ಲ ಸುಧಾರಿಸ್ಕೊಂಡು ಹೋದ್ರು ಸಂಸಾರವನ್ನು. ದೊಡ್ಡ ಸಂಸಾರ ಅವ್ರದ್ದು. ಸಾಕ್ಷಾತ್ ಜಗನ್ಮಾತೆಯೇ ಆದ ಕಾರಣ ಪೂರ್ವ ಕರ್ಮವೆಲ್ಲಿ ಬಂದಿತ್ತು ಅವರಿಗೆ? ಅವರು ಸಾಕ್ಷಾತ್ ಜಗನ್ಮಾತೆ, ಶಾರದಾ ಮಾತೆ, ಪಾರ್ವತಿಯವಳೆ, ಲಕ್ಷ್ಮಿಯವಳೆ, ಎಲ್ಲವೂ ಅವಳೆ. ಅವಳಿಗೆ ಎಲ್ಲಿಂದ ಬರ್ತದೆ ಈ ಪೂರ್ವದ ಕರ್ಮಗಳು? ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ನಮಗೋಸ್ಕರ ಈ ಈ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಎಲ್ಲಿಂದ ಬಂತು? ಆದರೆ ನನ್ನ ಜೀವನವನ್ನು ಒಂದು ಆದರ್ಶವನ್ನಾಗಿಟ್ಟುಕೊಳ್ಳಿ. ಶಾರದಾ ಮಾತೆ ಹೇಳ್ತಿರೋದು, ನನ್ನ ಜೀವನವನ್ನು ಆದರ್ಶವಾಗಿಟ್ಟುಕೊಂಡು ಇಟ್ಟುಕೊಳ್ಳಿ, ಆದರ್ಶವನ್ನಾಗಿ ಮಾಡಿಕೊಂಡು ಎಷ್ಟು ಬೇಕೋ ಅದಕ್ಕಿಂತ ಹೆಚ್ಚಾಗಿ ಹೆಚ್ಚಾಗಿಯೇ ಮಾಡಿದ್ದೇನೆ ನಾನು ಎಂದು ಎಂಬ ಅವರ ನುಡಿ ನಮ್ಮನ್ನು ಎಚ್ಚರಿಸುತ್ತದೆ. ಅದಕ್ಕಿಂತ ಹೆಚ್ಚಾಗಿ ಮಾಡಿ ನಿಮಗೆ ಜಗತ್ತಿಗೆ ನಾನು ತೋರಿಸ್ಕೊಟ್ಟಿದ್ದೀನಿ, ಅದನ್ನು ನೀವು ಅಳವಡಿಸಿಕೊಂಡು ಮುಂದುವರಿರಿ ಅಂತ ಹೇಳಿದರು. ನಮ್ಮನ್ನು ಎಚ್ಚರಿಸುತ್ತದೆ. ಅವರ ಜೀವನ ಸಂದೇಶಗಳನ್ನು ಅಧ್ಯಯನ ಮಾಡುತ್ತಾ ಹೋದಂತೆ ನಮ್ಮಲ್ಲಿ ಸಹನೆ, ತಾಳ್ಮೆ ಹೆಚ್ಚಿನ ಸಂಖ್ಯೆಯಲ್ಲಿ ಪರಿವರ್ತನೆಯಾಗಿ ಉಂಟಾಗುವುದಂತೂ ಸತ್ಯ, ಖಂಡಿತ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು.